Hello friends, welcome back to my channel. ನೀವೇನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ. ಆಸೆಯ ನಾಳೆಯ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಈಗ ಇಲ್ಲಿ ನೋಡಿದ್ರೆ ಕನಕ ಅವರು ಮೀನನ್ನು ಹಾಸ್ಪಿಟಲ್ಗೆ ಕರೆದಾಗ ರೋಹಿಣಿ ಅವರು ಅಲ್ಲಿ ಬಂದಿರ್ತಾರೆ. ಇಲ್ಲಿ ರಿಸೆಪ್ಷನಿಸ್ಟ್ ಹತ್ರ ಹೋಗಿ ಕನಕ ಅವರು ರೋಹಿಣಿ ಬಗ್ಗೆ ವಿಚಾರಿಸಿದಾಗ ಸೆಕೆಂಡ್ ಬೇಬಿ ಕನ್ಸೀವ್ ಆಗ್ತಿಲ್ಲ ಅಂತ ಅನ್ನೋ ವಿಷಯನ ಕೇಳಿ ಇಲ್ಲಿ ಕನಕ ಅವರು ಹಾಗೂ ಮೀನಾಗೆ ತುಂಬ ಶಾಕ್ ಆಗುತ್ತೆ. ಹಾಗುಂಗಲ್ಲೇ ಇಲ್ಲಿ ಮೀನಾ ಅವರು ಮನೆಗೆ ಬಂದು ಸ್ವಲ್ಪ ಎಲ್ಲ ಎಡವಟ್ಟುಗಳನ್ನ ಮಾಡ್ತಿರ್ತಾರೆ. ಹಾಗೆ ಇಲ್ಲಿ ಅಡುಗೆ ಮಾಡು ಅಂತ ಹೇಳಿದ್ರೆ ಟಿವಿನ ಆನ್ ಮಾಡ್ತಿರ್ತಾರೆ. ಹಾಗೆ ಇಲ್ಲಿ ಟೀ ಮಾಡು ಅಂತ ಹೇಳಿದ್ರು ಕೂಡ ಟಿವಿನೇ ಹೋಗಿ ಆನ್ ಮಾಡ್ತಿರ್ತಾರೆ. ಆಗ ಮೀನಾ ಅವರಿಗೆ ಹೋಗಿ ಅಡುಗೆ ಮನೆಯಲ್ಲಿ ಹೋಗಿ ಟೀ ಮಾಡಿಕೊಂಡು ಬಾ ಅಂತ ಹೇಳಿ ಇಲ್ಲಿ ಶಾಂತಿ ಅವರು ರೇಗ್ತಾ ಇರ್ತಾರೆ. ಆಗ ಇಲ್ಲಿ ನಿಧಾನಕ್ಕೆ ಅವರು ಅಡುಗೆ ಮನೆ ಕಡೆ ಹೋಗ್ತಿರ್ತಾರೆ. ಆ ಕಡೆ ಮೀನಾ ಅವರು ಅಡುಗೆ ಮನೆ ಕಡೆ ಹೋಗಿ ಟೀ ಮಾಡ್ತಿರ್ತಾರೆ. ಟೀ ಹುಕ್ಕಿ ಎಲ್ಲ ಚೆಲ್ಲೋದ್ರೂ ಕೂಡ ಅದ್ರ ಕಡೆ ಗಮನನೇ ಕೊಡಲ್ಲ, ಆಸ್ಪತ್ರೆಯಲ್ಲಿ ಆಗಿರೋದನ್ನೇ ನೆನಪಿಸ್ಕೊಳ್ತಿರ್ತಾರೆ. ಆ ಕಡೆ ಶಾಂತಿ ಅವರು ಟಿವಿನ ನೋಡ್ತಾ ಇರಬೇಕಾದ್ರೆ ಈ ಕಡೆ ರೋಹಿಣಿ ಹಾಗೂ ಮನೋಜ್ ಬರ್ತಾರೆ. ಮನೋಜ್ ಅವರು ಬರ್ತಿದ್ದಂಗೆ ಅಮ್ಮ ಅಮ್ಮ ಅಂತ ಹೇಳಿ ಇಲ್ಲಿ ತುಂಬ ಖುಷಿಯಿಂದ ಸ್ವೀಟ್ ಬಾಕ್ಸ್ನ ಇಟ್ಕೊಂಡು ಬಂದಿರ್ತಾರೆ. ಮನೋಜ್ ಅವರು ಬರ್ತಿರೋದನ್ನು ನೋಡಿ ಶಾಂತಿ ಅವರು ತುಂಬಾ ಅವರು ಕೇಳ್ತಾರೆ, ಯಾಕಪ್ಪ ಮುಖದಲ್ಲಿ ಎಷ್ಟೊಂದು ಖುಷಿ ಇದೆ ಅಂತ, ಅಂಥದ್ದೇನು ವಿಷಯ ಇದೆ ಅಂತ ಇಲ್ಲಿ ಶಾಂತಿ ಅವರು ಕೇಳ್ತಿದ್ದಂಗೆ, ಅಮ್ಮ ಇದು ಗುಡ್ ನ್ಯೂಸ್ ಅಂತ, ನಿಮಗೆ ಈ ವಿಷಯ ಕೇಳಿದ್ರೆ ತುಂಬಾ ಖುಷಿಯಾಗುತ್ತೆ ಅಂತಿಂಥ ಗುಡ್ ನ್ಯೂಸ್ ಅಲ್ಲ ಅಮ್ಮ ಇಲ್ಲಿ ಮನೋಜ್ ಅವರು ಹೇಳಿದಾಗ, ಅಂಥದ್ದೇನೋ ಅಷ್ಟೊಂದು ಖುಷಿ ಪಡೋ ವಿಷಯ ಅಂತ ಹೇಳಿ ಇಲ್ಲಿ ಶಾಂತಿ ಅವರು ಪ್ರಶ್ನೆ ಮಾಡ್ತಾರೆ. ಗುಡ್ ನ್ಯೂಸ್ ಎಷ್ಟು ಖುಷಿ ಖುಷಿ ಆಗುತ್ತೆ ಅಂದರೆ ನಮಗಂತೂ ಖುಷಿ ತಡೆಯೋಕೆ ಆಗ್ತಿಲ್ಲ ಅಂತ ಇಲ್ಲಿ ರೋಹಿಣಿ ಅವರು ಹೇಳ್ತಾರೆ. ಹೌದಾ, ನನಗೂ ತುಂಬ ಕ್ಯೂರಿಯಾಸಿಟಿ ಆಗಿದೆ, ಅದು ಏನದು ಅಂತ ಹೇಳು ಅಂತ ಹೇಳಿ ಶಾಂತಿ ಅವರು ಕೇಳ್ತಾರೆ. ಮೊದಲು ಸ್ವೀಟ್ ತಿನ್ನಮ್ಮ ಅಂತ ಹೇಳಿ ಮನೋಜ್ ಅವರು ಬಾಕ್ಸ್ನ ತೆಗೆದು ಇಲ್ಲಿ ಶಾಂತಿ ಅವರಿಗೆ ಅವರ ಬಾಯಿಗೆ ತುರುಕ್ಬಿಡ್ತಾರೆ ಸ್ವೀಟ್ನ. ಏನು ಇಷ್ಟೊಂದೆಲ್ಲ ಸ್ವೀಟ್ ತಿನ್ನಿಸ್ತಿದ್ಯಾ, ಕೊಡ್ತಿದ್ದೀರಾ, ಹಾಗೆ ನೀವಿಬ್ಬರು ಖುಷಿಯಾಗಿದ್ದೀರಾ ಅಂತ ಹೇಳಿದ್ರೆ ಏನು ಗುಡ್ ನ್ಯೂಸ್ ಅಂತ ನನಗೆ ಗೊತ್ತಾಯಿತು, ರೋಹಿಣಿ ನಿನ್ನ ಕಡೆಯಿಂದ ತಾನೇ ಗುಡ್ ನ್ಯೂಸ್, ಅಂತೂ ಇಂತೂ ನಿನಗೆ ಗುಡ್ ನ್ಯೂಸ್ ಕೊಡೋಕ್ಕೆ ಈಗಲಾದರೂ ಮನಸ್ಸು ಬಂತಲ್ಲ ಅಂತ ಹೇಳಿ ಇಲ್ಲಿ ಶಾಂತಿ ಅವರು ರೋಹಿಣಿನ ತಪ್ಕೊಳ್ಳೋಕ್ಕೆ ಹೋಗ್ತಾರೆ. ಅಯ್ಯೋ ಅತ್ತೆ, ನೀವಂತೂ ಏನೇನೋ ಅನ್ಕೋಬೇಡಿ, ನೀವು ಅಂದ್ಕೊಂಡಿರೋದು ಥರ ಗುಡ್ ನ್ಯೂಸ್ ಅಲ್ಲ ಅಂತ ಇಲ್ಲಿ ರೋಹಿಣಿಯವರು ಹೇಳಿದಾಗ ಮುಖ ಸಪ್ಪೆ ಮಾಡಿಕೊಂಡು ಶಾಂತಿ ಅವರು ಕೇಳ್ತಾರೆ, ಏನಮ್ಮ ಗುಡ್ ನ್ಯೂಸ್ ಅಂತ ಅಂದರೆ ಬರೀ ಅದನ್ನೇ ಅನ್ಕೊತೀರಾ, ಏನು ಗೊತ್ತಮ್ಮ ಗುಡ್ ನ್ಯೂಸ್ ಅಂದರೆ ನಮ್ಮ ಶಾಪಲ್ಲಿ ಹೇಳ್ತೀವಿ ತಗೊಂಡು ಹೋದ್ರಮ್ಮ ಅಂತ ಇಲ್ಲಿ ಮನೋಜ್ ಅವರು ಹೇಳಿದಾಗ, ಏನು ಅದಕ್ಕೋಸ್ಕರ ಶಾಂತಿ ಅವರು ಇದಕ್ಕೆ ಖುಷಿ ಪಡ್ತಿದ್ದೀರಾ ಅಂತ ಇಲ್ಲಿ ಶಾಂತಿ ಅವರು ಕೇಳ್ತಾರೆ. ಏನಮ್ಮ ಈ ಥರ ಹೇಳ್ತಿದ್ದೀರಾ ಅಂತ ಹೇಳಿದಾಗ, ಶೋರೂಮ್ ಓಪನ್ ಮಾಡಿದಾಗಿಂದನೂ ಇದೇ ಫಸ್ಟ್ ಅಂತ ಹೇಳಿ ದೊಡ್ಡ ಆರ್ಡರ್ ತಗೊಂಡಿರೋದು, ಅದನ್ನು ನೋಡಿ ಪ್ರಾಫಿಟ್ ಇಷ್ಟೊಂದು ಇಸ್ಕೊತಿದ್ರೆ ಖುಷಿಯಾಗಿತ್ತು ಗೊತ್ತಮ್ಮ ಅವರು ಹೇಳ್ತಾರೆ. ಅಯ್ಯೋ ಸಾಕು, ಅಷ್ಟೊತ್ತಿಂದ ಓಟ ವಟ ಅಂತಾನೆ ಇದೆಯಾ ಶಾಂತಿ ಅವರು ಹೇಳ್ತಾರೆ. ಇದರಿಂದ ಖುಷಿ ಎಲ್ಲಿ ಸಿಗುತ್ತೆ ಅಮ್ಮ ಗೊತ್ತಾಯ್ತಾ ಹೇಗಾದರೂ ಶಾಂತಿ ಅವರು, ಅಯ್ಯೋ ನಿನ್ನ ಪ್ರಾಫಿಟ್ ಮನೆ ಹಾಳಾಯಿತು, ಸುಮ್ಮನಿರು, ನಿಮಗೊಂದು ಮಗು ಆಗುತ್ತೆ ಅಂತ ಆ ಮಗುನ ಎತ್ತಾಡಿಸ್ಬೇಕಂತ ನಾನು ಎಷ್ಟು ಖುಷಿಯಾಗಿದ್ದೀನಿ ಗೊತ್ತಾ, ನೀವು ನೋಡಿದ್ರೆ ಇಷ್ಟೊತ್ತೆಲ್ಲ ಬಿಸ್ನೆಸ್ ಬಿಸ್ನೆಸ್ ಅಂತಲೇ ಹೇಳ್ತಿದ್ದೀರಾ, ಮಗು ಮಾಡ್ಕೊಳ್ರೋ ಅಂದರೆ ಬೇಡ ಅಂತ ಹೇಳ್ತಿದ್ದೀರಾ, ಅದ್ರ ಕಡೆ ಗಮನನೇ ಇಲ್ಲ ಅಂತ ಹೇಳಿ ಇಲ್ಲಿ ಅವರು ಹೇಳ್ತಾ ಇರ್ತಾರೆ. ಜನಗಳೆಲ್ಲ ಮಗುನ ಎತ್ಕೊಂಡು ಓಡಾಡಬೇಕು ಅಂತ ಅನ್ಸಲ್ವಾ ನಮಗೆ, ಜನಗಳನ್ನ ನೋಡಿ ನಮಗೂ ಅನ್ಸಲ್ವಾ ಅಂತ ಹೇಳಿ ರೋಹಿಣಿ ಅವರು, ಅವನಿಗಂತೂ ಬುದ್ಧಿನೇ ಇಲ್ಲ, ಬುದ್ಧಿ ಇಲ್ಲ, ನಿನಗಾದ್ರೂ ಬುದ್ಧಿ ಬೇಡವಾ ರೋಹಿಣಿ ಅಂತ ಹೇಳಿ ಇಲ್ಲಿ ಶಾಂತಿ ಅವ್ರು ಹೇಳ್ತಾರೆ. ಮಾಡೋಕ್ಕಾಗಲ್ವಾ ರೋಹಿಣಿ ಅಂತ ಅವನ್ ಅಂತ ಹೇಳಿ ಇಲ್ಲಿ ಮಾತಾಡಬೇಕಾದ್ರೆ ಈ ಕಡೆ ಮೀನಾ ಅವರು ಟೀ ತಗೊಂಡು ಬರ್ತಾ ಇರ್ತಾರೆ. ಇಲ್ಲಿ ರೋಹಿಣಿ ಹಾಗೂ ಶಾಂತಿ ಅವರು ಮಾತಾಡೋದನ್ನು ಕೇಳಿಸ್ಕೊಂಡು ತುಂಬ ಶಾಕಲ್ಲಿ ನಿಂತಿರ್ತಾರೆ. ಏನೇ ಹಾಗೆ ನಿಂತಿದ್ಯಾ, ಟೀ ಕೊಡು, ಆಯಿತು ಟೀ ತಗೊಂಡು ಹೋಗು ಅಂತ ಹೇಳಿ, ಅಯ್ಯೋ ತಗೊಳ್ಳಿ ಅತ್ತೆ ಅಂತ ಏನು ಹೇಳ್ದಾಗ ಮಾಡಿದ ಲೇಟ್ ಆಗೋಯ್ತು ಅಂತ ಹೇಳಿ ಇಲ್ಲಿ ಮೀನಾ ಅವರು ಶಾಂತಿಗೆ ಹೇಳ್ತಾರೆ. ನೋಡಮ್ಮ ರೋಹಿಣಿ, ಈಗ ಮಗುನ ಮಾಡ್ಕೊಳ್ಳೋ ಬಗ್ಗೆ ಯೋಚನೆ ಮಾಡಮ್ಮ ಶಾಂತಿ ಅಂತ ಶಾಂತಿ ಅವರು ಹೇಳಿದ್ರೆ ಆ ಕಡೆ ರೋಹಿಣಿ ಅವರನ್ನು ಗುರಾಯಿಸ್ತಿರ್ತಾರೆ. ಹಾಗೆ ರೋಹಿಣಿ ಅವರು ಟೆನ್ಷನ್ ಸ್ಟಾರ್ಟ್ ಆಗಿರುತ್ತೆ. ಅಸಲಿ ಮಗು ಮಾಡ್ಕೊಳ್ಳಿ ಅಂತ ಹೇಳಿ ಶಾಂತಿ ಅವ್ರು ಹೇಳ್ತಾರೆ. ಅದಕ್ಕೆ ಅವರು ಟೆನ್ಷನ್ ಮಾಡ್ಕೊಂಡಿರ್ತಾರೆ. ಇಲ್ಲಿ ಶ್ರುತಿ ಅವರು ಎಲ್ಲರನ್ನ ಕೂಗುತ್ತಾ ಮನೆ ಒಳಗಡೆ ಬರ್ತಾರೆ. ಹಾಗೆ ಇಲ್ಲಿ ಶ್ರುತಿ ಅವರು ಮೀನಾನ ನೋಡ್ತಾ, ಮೀನಾ ಅವರೇ ನನಗೆ ಒಂದು ವಿಷಯ ಹೇಳಿದರೆ ನಿಮಗೆ ತುಂಬ ಖುಷಿಯಾಗುತ್ತೆ ಅಂತ ಹೇಳಿ ಇಲ್ಲಿ ಶ್ರುತಿ ಅವರು ಮೀನಾಗೆ ಹೇಳಿದಾಗ ಶಾಂತಿ ಅವರು ಏನಮ್ಮ ಅಂತ ವಿಷಯ ಅಂತ ಕೇಳಿದಾಗ ಏನದು ಶ್ರುತಿ ಅಂತ ಹೇಳಿ ಮೀನಾ ಅವ್ರು ಕೇಳ್ತಾರೆ. ಆಗ ನಿಮ್ಮ ಗಂಡ ಫುಲ್ ಸೋಷಿಯಲ್ ಮೀಡಿಯಾದಲ್ಲೇ ಫುಲ್ ಫೇಮಸ್ ಆಗಿಬಿಟ್ಟಿದ್ದಾರೆ, ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಮ ಗಂಡಂದೇ ಅಂತ ಇಲ್ಲಿ ಶ್ರುತಿ ಹೇಳ್ತಾರೆ. ಏನು ಕುಡಿದ್ಬಿಟ್ಟು ಯಾರ ಮೇಲೇನೋ ಕೈ ಮಾಡ್ತಿರ್ತಾನೆ ಅವನು, ಮೊದಲೇ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿರಬೇಕು, ಹಾಗೇ ಫೇಮಸ್ ಆಗಬೇಕು ಅಂತ ಇಲ್ಲಿ ಮನೋಜ್ ಹೇಳ್ತಾರೆ. ಇನ್ನೇನು ಯಾವನೇನೋ ಹೊಡೆದು ಬಂದಿರ್ತಾನೆ, ಕರೆಕ್ಟಾಗಿ ಹೇಳಿದ್ನಲ್ವಾ ನನ್ನ ಮಗ ಮನೋಜ್ ಅಂತ ಹೇಳಿ ಈ ಕಡೆ ಶಾಂತಿ ಅವ್ರು ಹೇಳ್ತಾರೆ. ಹಾಗಂತ ರಂಗನಾಥ್ ಅವರು ತುಂಬ ಕೋಪ ಬಂದು ಇಬ್ಬರು ಬಾಯಿ ಮುಚ್ತೀರಾ, ಸುಮ್ಮನೆ ನಿಂತ್ಕೊಳ್ತೀರಾ ಅಂತ ಹೇಳಿ ಇಲ್ಲಿ ಜೋರು ಮಾಡ್ತಾರೆ. ಆಗ ಅವರು, ಅಯ್ಯೋ ಅತ್ತೆ ನೀವು ಹೇಳ್ತಿರೋ ಥರ ಸೂರ್ಯ ಅವರು ಏನೂ ಮಾಡಿಲ್ಲ, ಅವರು ಮಾಡಿರೋದೇ ಒಳ್ಳೆ ಕೆಲಸದ ಬಗ್ಗೆ, ಈ ಕೆಲಸದಿಂದ ನಿಮಗೇನೇ ಖುಷಿಯಾಗುತ್ತೆ ಅಂತ ಹೇಳಿ ಇಲ್ಲಿ ರವಿ ಅವ್ರಿಗೂ ಸೂರ್ಯ ಹೇಳ್ತಿರ್ಬೇಕಾದ್ರೆ ಆ ಕಡೆ ಸೂರ್ಯ ಅವರು ಚೆನ್ನಾಗಿ ಹೂವು ಹಾಕ್ಕೊಂಡು ಹಾಗೆ ಕೈಯಲ್ಲಿ ಒಂದು ಸ್ವೀಟ್ ಬಾಕ್ಸ್ ಇಟ್ಕೊಂಡು ಖುಷಿಯಿಂದ ಬರ್ತಾರೆ. ಆಗ ಇಲ್ಲಿ ಸೂರ್ಯ ಅವರು ಹೇಳೋದಕ್ಕೆ ಶುರು ಮಾಡ್ತಾರೆ, ಅದೇ ಮೀನಾ, ಯಾರೋ ಏನೋ ಡೆಲಿವರಿ ಫೈನ್ ಅಂತ ಹೇಳಿದ್ರಲ್ಲ, ನಾನು ಅರ್ಜೆಂಟಾಗಿ ಹೋದ್ನಲ್ಲ, ಅವರು ಏನೋ ಅರ್ಜೆಂಟ್ ಡೆಲಿವರಿ ಆಸ್ಪತ್ರೆಗೆ ಕರ್ಕೊಂಡು ಹೋಗಬೇಕು ಅಂತ ಹೇಳಿದ್ರು. ದಾರಿ ಮಧ್ಯದಲ್ಲಿ ನನಗೆ ನೋವು ಆಗ್ತಿದೆ ಅಂತ ತಡ್ಕೊಳ್ಳೋಕ್ಕೆ ಆಗ್ತಿಲ್ಲ ಅಂತ ಹೇಳಿದಾಗ ನಾನು ಕಾರ್ನ್ ಸ್ಪೀಡ್ ನಿಲ್ಲಿಸಿ ನಿಲ್ಲಿಸಿ ಅಲ್ಲಿಂದ ಹೆಂಗಸನ್ನೆಲ್ಲ ಕರೆಸು ಅಂತ ಹೇಳಿ ಅಲ್ಲಿ ಡೆಲಿವರಿ ಮಾಡಿಸಿದ್ರು ಕಣೆ, ಹುಟ್ಟಿರೋ ಮಗುನ ನನ್ನ ಕೈಯಲ್ಲೇ ಕೊಡಿ ಅಂತ ಹೇಳಿದ್ರು. ಆಗ ನಮಗೆ ತುಂಬಾ ಖುಷಿ ಆಯಿತು ಅಂತ ಇಲ್ಲಿ ಸೂರ್ಯ ಹೇಳ್ತಾರೆ. ಆಗ ಇಲ್ಲಿ ಹೇಳ್ತಾರೆ, ಫಾರ್ the first time ತುಂಬಾ ಗೌರವ ಆಗ್ತಿದೆ ಸೂರ್ಯ ಅವರೇ ಅಂತ ಹೇಳಿ ಶ್ರುತಿ ಅವ್ರು ಹೇಳ್ತಾರೆ. ಶಬಾಷ್ ಕಣೋ, ನನಗೆ ನಿನ್ನ ಬಗ್ಗೆ ಚೆನ್ನಾಗಿ ಗೊತ್ತು, ತುಂಬಾ ಒಳ್ಳೆ ಕೆಲಸ ಮಾಡಿದ್ಯಾ. ಆದರೂ ಸೂರ್ಯ ಹುಷಾರಾಗಿ, ಇಂಥ ಕೆಲಸನೆಲ್ಲ ನೀನು ಜಾಸ್ತಿ ತಲೆ ಕೆಡಿಸ್ಕೋಬೇಡ, ಸುಮ್ಮನೆ ಅದರಿಂದ ಪ್ರಾಬ್ಲಮ್ ಆಗಿಬಿಡತ್ತೆ. ಇಲ್ಲಪ್ಪ, ಅವರು ತುಂಬ ತೊಂದರೆಯಲ್ಲಿ ಇದ್ದರು, ಅದಕ್ಕೋಸ್ಕರ ನಾನು ಸಹಾಯ ಮಾಡಿದೆ ಅಂತ ಇಲ್ಲಿ ಸೂರ್ಯ ಅವ್ರು ಹೇಳ್ತಾರೆ. ಇಲ್ಲಿ ಸೂರ್ಯ ಅವರು ಈ ಥರ ಮಾಡಿರೋ ಕೆಲಸನ ಸೋಷಿಯಲ್ ಮೀಡ್ಯಾದಲ್ಲಿ ಅವ್ರ ವಿಡಿಯೋ ಎಲ್ಲ ಫೇಮಸ್ ಆಗಿ ತುಂಬಾ ಸಿಕ್ಕಾಪಟ್ಟೆ ವೈರಲ್ ಆಗಿಬಿಟ್ಟಿರುತ್ತೆ. ಸೂರ್ಯ ಅವರು ವಿಡಿಯೋ ಅದನ್ನು ನೋಡಿ ಇಲ್ಲಿ ಮನೋಜ್ ಅವರು, ಶಾಂತಿ ಹಾಗೂ ರೋಹಿಣಿ ಅವರು ಹೊಟ್ಟೆ ಉರ್ಕೋತಾ ಇರ್ತಾರೆ. ಆಗ ಇಲ್ಲಿಗೆ ನಾಳಿನ ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.